ನಾವು ರೈತರೆಲ್ಲ ಭಾವಿಸ್ಕೋಬೇಕಾಗಿದೆ. ಕಾರಣ, ನಮ್ಮೆಲ್ಲರ ಪ್ರೀತಿಯ ನೆಚ್ಚಿನ ನಾಯಕರು, ರೈತ ನಾಯಕರು, ಅಪ್ರತಿಮ ನೀರಾವರಿಯ ಹೋರಾಟಗಾರರು, ಈ ದೇಶ ಕಂಡಂಥ ಮಾಜಿ ಪ್ರಧಾನಮಂತ್ರಿ ಎಚ್.ಡಿ. ದೇವೇಗೌಡಜಿಯವರ ಹುಟ್ಟುಹಬ್ಬ ಕಾರ್ಯಕ್ರಮ. ಅವರು ಮೇ 18ನೇ ತಾರೀಕು ಈ ದೇಶದಲ್ಲಿ ಹಾಸನ ಜಿಲ್ಲೆಯಲ್ಲಿ ಜನ್ಮ ಎತ್ತಿ ಮುಖ್ಯಮಂತ್ರಿಗಳಾಗಿ, ನೀರಾವರಿ ಮಂತ್ರಿಯಾಗಿ, PWD ಮಿನಿಸ್ಟರಾಗಿ, ವಿರೋಧ ಪಕ್ಷದ ನಾಯಕರಾಗಿ, ಈ ದೇಶದ ಅತ್ಯುನ್ನತವಾದಂಥ ಹುದ್ದೆ ಆದಂಥ ಪ್ರಧಾನಮಂತ್ರಿಯಾಗಿ ದೇಶಕ್ಕೆ ಮತ್ತು ರಾಜ್ಯಕ್ಕೆ ಸೇವೆ ಸಲ್ಲಿಸ್ತಕ್ಕಂಥದ್ದು ಅವಿಸ್ಮರಣೀಯ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅವರ ಹುಟ್ಟುಹಬ್ಬವನ್ನು ನಮ್ಮ JDS ಪಕ್ಷದ ವತಿಯಿಂದ.